Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಜೂನ್ ತಿಂಗಳಲ್ಲೇ KRS ಜಲಾಶಯ ಭರ್ತಿಯಾಗಿ ವಿಶೇಷವಾದಂತಹ ದಾಖಲೆ ಬರೆದಿತ್ತು. ಇದೀಗ KRS ಮತ್ತೆ ಕಬಿನಿ ಜಲಾಶಯದಿಂದ ತಮಿಳುನಾಡಿಗೆ 100 TMC ನೀರು ಹರಿದು ಹೋಗಿದೆ. ಈಗ ಈ ಮೂಲಕ ವಿಶೇಷವಾದಂತಹ ದಾಖಲೆ ಬರೆದಿರುವಂಥದ್ದು ಅಂದ್ರೆ ಜುಲೈ ತಿಂಗಳಲ್ಲೇ 100 TMC ನೀರು ಹರಿದು ಹೋಗಿರುವಂಥದ್ದು ತಮಿಳುನಾಡಿಗೆ. ತಮಿಳುನಾಡಿಗೆ 31 TMC ನೀರನ್ನು ಹರಿಸಬೇಕಾಗಿತ್ತು. 31 TMC ಬದಲಾಗಿ ಈಗ 100 TMC ನೀರು ಹರಿದು ಹೋಗಿರುವಂಥದ್ದು. ಅಂದ್ರೆ ಪ್ರತಿ ವರ್ಷ 177 TMC ನೀರನ್ನ ತಮಿಳುನಾಡಿಗೆ ಹರಿಸಬೇಕಾಗಿದೆ. ಅದರ ಕೋಟ ನೋಡೋದಾದ್ರೆ ಈ ತಿಂಗಳಲ್ಲೇ ಅಂದ್ರೆ ಒಂದು ತಿಂಗಳ ಅಂತರದಲ್ಲೇ 100 TMC ನೀರನ್ನ ಈಗ ತಮಿಳುನಾಡಿಗೆ ಕೊಟ್ಟಿರುವಂಥದ್ದು. ಈ ಮೂಲಕ ಈ ಬಾರಿ ವಿಶೇಷವಾದಂತಹ ದಾಖಲೆಯನ್ನ ಬರೆದಿರುವಂಥದ್ದು. ಯಾಕಂದ್ರೆ ತಮಿಳುನಾಡಿಗೆ ಪ್ರತಿ ಬಾರಿ ವ್ಯಾಜ್ಯ ಇರ್ತಾ ಇತ್ತು ಕರ್ನಾಟಕ ಮತ್ತು ತಮಿಳುನಾಡಿಗೆ ನೀರಿನ ವಿಚಾರವಾಗಿ. ಈಗ KRS ಮತ್ತೆ ಕಬಿನಿ ಜಲಾಶಯಕ್ಕೆ ಸಾಕಷ್ಟು ಪ್ರಮಾಣದ ನೀರು ಬರ್ತಾ ಇದೆ. ಈ ಕಾರಣದಿಂದಾಗಿ ಅಷ್ಟೇ ಪ್ರಮಾಣದ ನೀರನ್ನ ನದಿಗೆ ಬಿಡ್ತಾ ಇರುವ ಕಾರಣಕ್ಕೋಸ್ಕರ ಈಗ ತಮಿಳುನಾಡಿಗೆ 100 TMC ನೀರು ಹರಿದು ಹೋಗಿರುವಂಥದ್ದು. ಅಂದ್ರೆ ಕೇವಲ ಒಂದು ತಿಂಗಳ ಅಂತರದಲ್ಲೇ 100 TMC ನೀರು ಹರಿದು ಹೋಗಿ ವಿಶೇಷವಾದಂತಹ ದಾಖಲೆ ಆಗಿದೆ. ಇಷ್ಟೊಂದು ಪ್ರಮಾಣದ ನೀರು ಜುಲೈ ತಿಂಗಳಿನಲ್ಲಿ ಹರಿದಿರಲಿಲ್ಲ. ಆದ್ರೆ ಇದೇ ಮೊದಲನೇ ಬಾರಿಗೆ ಇಷ್ಟೊಂದು ಪ್ರಮಾಣದ ನೀರು ಹರಿದಿ ವಿಶೇಷವಾದಂತಹ ದಾಖಲೆ ಬರೆದಿದೆ ಅಂತ ಹೇಳ್ಬೋದು. ಮುಂದಿನ ತಿಂಗಳು 45 TMC ನೀರನ್ನ ತಮಿಳುನಾಡಿಗೆ ಕೊಡಬೇಕು. ಅಂದ್ರೆ ಆಗಸ್ಟ್ನಲ್ಲಿ ಇರುವಂತಹ ಕೋಟ 45 TMC ಆಗಿದೆ. 45 TMCಗೆ ಅಂದ್ರೆ 2 ತಿಂಗಳ ಅಂತರದ ನೀರು ಒಂದೇ ತಿಂಗಳಲ್ಲೇ ಹರಿದು ಹೋಗಿರುವಂಥದ್ದು ಸಾಕಷ್ಟು ವಿಶೇಷ ಆಗಿರುವಂಥದ್ದು. ಒಟ್ಟಾರೆಯಾಗಿ ಪ್ರತಿ ವರ್ಷ ಒಂದು ರೀತಿಯಲ್ಲಿ ವ್ಯಾಜ್ಯ ಇರ್ತಾ ಇತ್ತು. ಆದ್ರೆ ಈ ಬಾರಿ ಉತ್ತಮವಾದಂತಹ ಮಳೆ ಆಗ್ತಾ ಇದೆ. ಜೂನ್ ತಿಂಗಳಲ್ಲಿ KRS ಜಲಾಶಯ ಭರ್ತಿಯಾಗಿದೆ. ಜೂನ್ ತಿಂಗಳಲ್ಲೇ ಬಾಗಿನ ಅರ್ಪಿಸಿದ್ರು. ಈ ಮೂಲಕ ವಿಶೇಷವಾದಂತಹ ದಾಖಲೆ KRS ಜಲಾಶಯ ಬರೆದಿತ್ತು. ಅದ್ರ ಜೊತೆಗೆ ಕಬಿನಿ ಜಲಾಶಯದಿಂದಲೂ ಕೂಡ ಸಾಕಷ್ಟು ಪ್ರಮಾಣದ ನೀರು ಹರಿದು ಹೋಗ್ತಾ ಇರುವಂಥದ್ದು. ಈಗ ಬಿಳುಗುಂಡನಲ್ಲಿರುವಂತಹ ಮಾಪನದಲ್ಲಿ ದಾಖಲಾಗಿರುವಂಥದ್ದು. ಸದ್ಯಕ್ಕೆ ಕಳೆದ ಒಂದು ತಿಂಗಳಲ್ಲಿ ಅಂತರದಲ್ಲಿ ಸುಮಾರು 100 TMC ಅಷ್ಟು ನೀರು ಹರಿದು ಹೋಗಿರುವಂಥದ್ದು. ಈ ಮೂಲಕ ಈ ಬಾರಿ ತಮಿಳುನಾಡಿಗೆ ಕೊಡಬೇಕಾದಂತಹ ಕೋಟವನ್ನ ಬಹುತೇಕ 1.5-2 ತಿಂಗಳಲ್ಲೇ ಕಂಪ್ಲೀಟ್ ಆಗುತ್ತೆ ಅಂತಂದ್ರೆ ಬಹಳ ವಿಶೇಷವಾದಂತಹ ದಾಖಲೆ ಅಂತಾನೆ ಹೇಳ್ಬೋದು. ಆದ್ರೆ ಪ್ರತಿ ತಿಂಗಳು ಹರಿಸಬೇಕಾಗಿದೆ. ಆ ಒಂದು ಕೋಟ ಕೂಡ ಈ ಬಾರಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಎದುರಾಗಲ್ಲ. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ದಿಲೀಪ್ ಚೌಡಲಿ, TV9 KRS.